ತಾಲೂಕಿನ ಕನ್ನೂರು ಗ್ರಾಮದಲ್ಲಿ ವಿಶೇಷ ಸಭೆ ಜರುಗಿತು. ಸರ್ಕಾರಿ ಆಸ್ಪತ್ರೆಯು ಪ್ರಾಥಮಿಕ ಆರೋಗ್ಯದಿಂದ ಸಮುದಾಯ ಆರೋಗ್ಯ ಕೇಂದ್ರವಾಗಿ ಬದಲಾಗಿದ್ದರೂ ಕೂಡ ಚಿಕಿತ್ಸೆ ಅಥವಾ ಯಾವುದೇ ರೀತಿಯಿಂದ ಬದಲಾವಣೆ ಆಗದೇ ಇರುವ ಕುರಿತು ಸಭೆ ಜರುಗಿತು. ಕನ್ನೂರ ಆಸ್ಪತ್ರೆಯ ಆವರಣದಲ್ಲಿರುವ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಕೇಸರ್ ಸಿಂಗ್ ಗುಂಡಬಾವಡಿ ಆರೋಗ್ಯ ಅಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚೆ ಮಾಡಿ ಸಕಲ ವೈದ್ಯರ ಉಪಸ್ಥಿತಿಯಲ್ಲಿ ಬೇಡಿಕೆಯನ್ನ ಇಟ್ಟು ವಿವಿಧ ಬೇಡಿಕೆಗಾಗಿ ಮನವಿಯನ್ನ ಸಲ್ಲಿಸಿದರು. ವೈದ್ಯರಾದ ನಾಗೇಂದ್ರ ಹಾಗೂ ಸಂತೋಷ್ ಶೆಟ್ಟಿ, ಗ್ರಾಮದ ಗುರು ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ವಿವಿಧ ಬೇಡಿಕೆಯನ್ನ ಈಡೇರಿಸುವಂತೆ ಸಭೆಯನ್ನ ನಡೆಸಿ ವೈದ್ಯಾಧಿಕಾರಿಗಳಿಗೆ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಮನವಿಯನ್ನ ಸಲ್ಲಿಸಿದರು.
ಕನ್ನೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ, vijayapura ಜಿಲ್ಲೆ. ಮಾನ್ಯರೇ, ಸಮುದಾಯ ಆರೋಗ್ಯ ಕೇಂದ್ರ ಕನ್ನೂರಿನ ಮೂಲ ಸೌಕರ್ಯ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ vijayapura ಜಿಲ್ಲೆಯ vijayapura ತಾಲೂಕಿನ ಕನ್ನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕನ್ನೂರು ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆಪರೇಷನ್ ಥಿಯೇಟರ್ ಸಲಕರಣೆಗಳಿದ್ದು ಅದರ ತಕ್ಕಂತೆ ಟೆಕ್ನಿಷಿಯನ್ಗಳಿಲ್ಲ, ಲ್ಯಾಬೊರೇಟರಿ ಇದ್ದು ಲ್ಯಾಬ್ ಟೆಕ್ನಿಷಿಯನ್ ಇಲ್ಲ, CBC machine ಇದ್ದು ಅದರದ್ದು ಟೆಕ್ನಿಷಿಯನ್ ಇಲ್ಲ, ಎಕ್ಸ್ರೇ ಮೆಷಿನ್ ಇಲ್ಲ, ಆದರೆ ಟೆಕ್ನಿಷಿಯನ್ ಇರುತ್ತಾರೆ, ಫಾರ್ಮಾಸಿಸ್ಟ್ ಇರುವುದಿಲ್ಲ. ಸಮುದಾಯ ಕೇಂದ್ರಕ್ಕೆ ಸಂಬಂಧಿಸಿದಂತೆ ಮೂಲಭೂತ ಸೌಕರ್ಯವಿಲ್ಲ ಮತ್ತು ಸಮುದಾಯ ಕೇಂದ್ರಕ್ಕೆ ಅವಶ್ಯವಿರುವ ಸ್ತ್ರೀರೋಗ ತಜ್ಞರು, ನೇತ್ರ ತಜ್ಞರು ಇರುವುದಿಲ್ಲ. ಸಮುದಾಯ ಕೇಂದ್ರಕ್ಕೆ ಅವಶ್ಯ ಇರುವ ತಜ್ಞ ವೈದ್ಯರು ಇರುವುದಿಲ್ಲ. ಜೊತೆಗೆ ಸಮುದಾಯ ಕೇಂದ್ರಕ್ಕೆ ವೈದ್ಯಾಧಿಕಾರಿಗಳಿಗೆ ಅನುಕೂಲವಾಗುವ ವಸತಿ ಗೃಹಗಳನ್ನು ಹಾಗೂ ಸಂಪೂರ್ಣ ಪ್ರಮಾಣದ ಎಲ್ಲ ಔಷಧಿಗಳು, ಸಿಬ್ಬಂದಿಗಳು ಮತ್ತು ವೈದ್ಯರು ಸರಿಯಾದ ಸಮಯಕ್ಕೆ ತಮ್ಮ ಕರ್ತವ್ಯ ನಿರ್ವಹಿಸಬೇಕೆಂದು ಮಾನ್ಯ ಕೋರಿದೆ. ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ vijayapura. ಮಾನ್ಯರೇ, vijayapura ಜಿಲ್ಲೆಯ vijayapura ತಾಲೂಕಿನ ಕನ್ನೂರು ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಉದರದರ್ಶಕ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆ ಕ್ಯಾಂಪ್ ಹಮ್ಮಿಕೊಳ್ಳುವ ಕುರಿತು ಮೇಲ್ಕಾಣಿಸಿದ ವಿಷಯದನ್ವಯ vijayapura ಜಿಲ್ಲೆಯ vijayapura ತಾಲೂಕಿನ ಕನ್ನೂರು ಗ್ರಾಮ ಒಳಗೊಂಡಂತೆ ಮಡಸನಾಳ್, ಕನ್ನೂರು ದರ್ಗಾ, ಸಿರ್ನಾಳ್, ಡೊಮ್ನಾಳ್, ಮಕಣಾಪುರ್, ತಿರುಗುಂದಿ, ಗುಣಿಕಿ, ಬೊಮ್ಮನಹಳ್ಳಿ, ಕನ್ನಾಳ್, ಮಿಚ್ನಾಳ್ ಇವುಗಳ ಜೊತೆ ಹತ್ತಾರು ತಾಂಡಾ ಗ್ರಾಮಗಳು ಮತ್ತು ಮೋರಪುರದೊಡ್ಡಿ, ಬಾಯ್ಕೋಡದೊಡ್ಡಿ, ಜಮಾದರಸ್ತಿ ಹೀಗೆ ಅನೇಕ ಗ್ರಾಮಗಳಿದ್ದು ಈ ಎಲ್ಲ ಗ್ರಾಮಗಳಿಗೆ ಅನುಕೂಲವಾಗುವಂತೆ ಸಮುದಾಯ ಆರೋಗ್ಯ ಕೇಂದ್ರ ಕನ್ನೂರದಲ್ಲಿ ಸುಸಜ್ಜಿತ ಹೊಸ ಕಟ್ಟಡ ಹೊಂದಿದ್ದರೂ 30 ಕಿಲೋಮೀಟರ್ ದೂರದ vijayapura ಜಿಲ್ಲಾ ಆಸ್ಪತ್ರೆ ಅಥವಾ vijayapura ನಗರದ ಖಾಸಗಿ ಆಸ್ಪತ್ರೆ ಮೊರೆ ಹೋಗುತ್ತಿದ್ದಾರೆ. ಆದ ಕಾರಣ ಈ ಎಲ್ಲ ಗ್ರಾಮದ ಉದರದರ್ಶಕ ಶಸ್ತ್ರಚಿಕಿತ್ಸೆ ಅವಶ್ಯವಿರುವ ಮಹಿಳೆಯರಿಗೆ ಅನುಕೂಲವಾಗುವಂತೆ ಅತಿ ಶೀಘ್ರದಲ್ಲಿ ಉದರದರ್ಶಕ ಶಸ್ತ್ರಚಿಕಿತ್ಸೆ ಕ್ಯಾಂಪ್ vijayapura ಜಿಲ್ಲೆಯ vijayapura ತಾಲೂಕಿನ ಕನ್ನೂರು ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರತಿ ತಿಂಗಳು ಹಮ್ಮಿಕೊಳ್ಳಬೇಕೆಂದು ಹಾಗೂ ವಿಷಯವನ್ನು ಜರೂರ್ ಪರಿಗಣಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಕನ್ನೂರು ಗ್ರಾಮ ಪಂಚಾಯತಿ ಕನ್ನೂರು.
ಸುಸಜ್ಜಿತ ಕಟ್ಟಡವಾಗಿದ್ದು, ಮೂಲಭೂತ ಆರೋಗ್ಯ ಸಮುದಾಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಸಮುದಾಯ ಕೇಂದ್ರದಿಂದ ಮೇಲ್ದರ್ಜೆಗೆ ಏರಿಸಿದ ನಂತರ ಸಮುದಾಯ ಆರೋಗ್ಯ ಕೇಂದ್ರ ಆಗಿರ್ತಕ್ಕಂಥದ್ದು ಕನ್ನೂರ ಗ್ರಾಮಕ್ಕೆ ಎಲ್ಲ ಜಿಲ್ಲಾಡಳಿತ ಹಾಗೂ ಕನ್ನೂರು ಗ್ರಾಮದ ಎಲ್ಲ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾವತ್ತೂ ಜಿಲ್ಲೆಯ ಆರೋಗ್ಯದ ಹಿತದೃಷ್ಟಿಯಿಂದ ಕೈಗೊಳ್ಳಿರ್ತಕ್ಕಂತಹ ಜಿಲ್ಲಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಆದಿಯಾಗಿ ಇವತ್ತಿನ ಈ ವಿಶೇಷ ಸಭೆ ಏನಪ್ಪಾ ಅಂತಂದ್ರೆ, ನಮ್ಮ ಕನ್ನೂರು ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರ ಅದು ಬಹುಶಃ ಸುಮಾರು ಒಂದು 30-40 ಹಳ್ಳಿಗಳು ವಸ್ತಿಗಳಿಗೆ ಅನುಕೂಲ ಆಗುವಂತ ಏಕೈಕ ಸಮುದಾಯ ಆರೋಗ್ಯ ಕೇಂದ್ರ ಜಿಲ್ಲೆಯಲ್ಲಿ ಬಹುಶಃ ಈ ತಾಲೂಕಿನಲ್ಲಿ ಇಂಥ ದೊಡ್ಡ ಕಟ್ಟಡ ಎಲ್ಲಿ ಇರ್ಲಿಕ್ಕಿಲ್ಲ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ಈ ವಿಶೇಷ ಸಭೆಗೆ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಮಾನ್ಯ ನಮ್ಮ ಗ್ರಾಮ ಪಂಚಾಯತಿ ಪ್ರಥಮ ಪ್ರಜೆ ಅಧ್ಯಕ್ಷರಾದಂತಹ ವಿಠಲಣ್ಣ ಭಜಂತ್ರಿ ಅವರೇ, ಹಾಗೂ ಈ ವಿಶೇಷ ಸಭೆಗೆ ನಮ್ಮ ಗ್ರಾಮಸ್ಥರ ಪರವಾಗಿ, ಯಾಕಪ್ಪ ಅಂದ್ರೆ ಭಾಳ ಹಳೆ ವಾಡಿಕೆ ಏನಪ್ಪ ಅಂತಂದ್ರೆ ನಮಗೆ ಏನಾದರೂ ಸಮಸ್ಯೆ ಇದ್ದವಪ್ಪ ಅಂದ್ರೆ ನಾವು ಜಿಲ್ಲಾ ಆಫೀಸ್ಗೆ ಹೋಗ್ಬೇಕಾಗ್ತದೆ ಯಾವಾಗ್ಲೂ. ನಮ್ಮ ಅಳಲನ್ನು ತೊಳ್ಕೊಳಕ ನಮ್ಮ ತೊಂದರೆಗಳು ಕಷ್ಟಗಳು ಏನಪ್ಪ ಅಂತಂದ್ರೆ ಹತ್ತಿರದಲ್ಲೇ ಇರ್ತಕ್ಕಂಥ ಕೇಂದ್ರ ಸ್ಥಾನ vijayapura ಜಿಲ್ಲೆಗೆ ಹೋಗ್ಬೇಕಾಗ್ತದೆ ನಗರಕ್ಕೆ. ಆದ್ರೆ ನಮ್ಮ ಕರೆಗೆ ಹೋಗಟ್ಟು ಈ ತಾಲೂಕು THO ಸಾಹೇಬರು ಕೇಸರ್ ಸಿಂಗ್ ಗುಂಡಬೋಡಿ ಸಾಹೇಬರು ಆಗಮಿಸಿದಾಗ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರ ಮುಖಾಂತರ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ವಿಠಲ್ ಭಜಂತ್ರಿ ಅಧ್ಯಕ್ಷರಿಗೂ ಈ ವೇದಿಕೆ ಮುಖಾಂತರ ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತೇನೆ. ಜೊತೆಗೇನೆ ಈ ಗ್ರಾಮದ ವೈದ್ಯಾಧಿಕಾರಿಗಳೇ ಆಸ್ಪತ್ರೆಗೆ ಇರ್ತಕ್ಕಂಥ ಸಂತೋಷ್ ಶೆಟ್ಟಿ ಅವರು ಅವ್ರಿಗೂ ಈ ವೇದಿಕೆ ಮುಖಾಂತರ ಅಭಿನಂದಿಸ್ತೇನೆ. ಹಾಗೂ ನಾಗೇಂದ್ರಪ್ಪ ಸರ್ ಇವತ್ತು ಪ್ರಸ್ತುತ ನಮ್ಮ ಇಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳು ಅವರಿಗೂ ಸ್ವಾಗತ ಬಯಸ್ತೇನೆ. ಅವರನ್ನು ಒಳಗೊಂಡಂತಕ್ಕಂಥ ಎಲ್ಲರಿಗೂ ವೈದ್ಯಾಧಿಕಾರಿಗಳಿಗೂ, ಯಾಕಂದ್ರೆ ಪ್ರತಿಯೊಬ್ಬರ ಹೆಸರು ಗೊತ್ತಿಲ್ಲ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರ ಅಂದ್ರೆ ಶರಣ ಬೆಳವಣಿಗೆ ಅವರೇ, ಜೊತೆಗೆ ಮಾಜಿ ಚೇರ್ಮನ್ ಬಸುಗೌಡ್ರೆ, ನಮ್ಮ ಮಕಣಾಪುರ ಗೌಡ್ರು, ಮುಂದೆ ಶಿವಮೇತ್ರಿ ಅವರು, ಪಾಂಡು ದಾತೆ ಸರು, ಜೊತೆಗೇನೆ ಭೀಮಣ್ಣವರು, ನಮ್ಮ ಯಲಗೊಂಡಗೌಡರು, ಜೊತೆಗೆ ಮಾದೇವಣ್ಣ ನಾಗಟಾಣವ್ರೆ, ಚಂದ್ರಣ್ಣವ್ರೆ, ಜೊತೆಗೆ ತುಕಾರಾಮಣ್ಣ ಅವರೇ, ನಮ್ಮ ಸಹೋದರ ಅಂತ ಮಲ್ಲಿಕಾರ್ಜುನ ಪಾಟೀಲ್ ಅವರೇ, ಗ್ರಾಮ ಪಂಚಾಯತ್ ಸದಸ್ಯರು, ನಾಗಠಾಣ್ ಸರ್ ಅವರೇ, ಅವ್ರಿವ್ರಿಂದ ಮತ್ತು ಶಿರ್ನಾಳ್ ಗ್ರಾಮದಿಂದ ಬಂದಾರ, ಮಣಸ್ನಾಳ್ ಗ್ರಾಮದಿಂದ ಬಂದಾರ, ಬಹುಶಃ ಡೊಮ್ನಾಳ್ ಗ್ರಾಮದಿಂದ ಸಂಪತ್ ಗೌಡ್ರು ಬಂದಾರ, ಸುತ್ತಮುತ್ತಲು ಗುಂಡು ಹೊಡಿಸ್ತಾರ. ಬಹುಶಃ ಎಲ್ಲ ಗ್ರಾಮಸ್ಥರು ಇವತ್ತು ಯಾಕಂದ್ರೆ ಸಂತ ಇರೋದಕ್ಕೆ ಕೆಲವು ಜನ ಬರತಾರೇನ. ಜೊತೆಗೆ ನಮ್ಮ ಗ್ರಾಮಕ್ಕೆ ಕುಂದುಕೊರತೆಗಳು ಕೇವಲ ಬಹುಶಃ ಏನಪ್ಪಾ ಅಂತಂದ್ರೆ ಫಸ್ಟಿಗೆ ನಾ ಮಾತಾಡೋದು ಪ್ರಾಸ್ತಾವಿಕವಾಗಿ ಕೆಲವೊಂದು ವಿಷಯ ಮಾತಾಡ್ತೀನಿ, ತದನಂತರದಲ್ಲಿ ಅಧ್ಯಕ್ಷರು ಮಾತಾಡ್ತಾರೆ, ಅಧ್ಯಕ್ಷರ ಜೊತೆಗೆ ತಾವು ಅನಿಸಿಕೆಗಳು ಹೇಳತ್ತಿರತ್ತ. ಜೊತೆ ಗ್ರಾಮಸ್ಥರು ಕೆಲವರು ಬಂದಿರ್ತಾರೆ, ಪ್ರಮುಖರು ಅದಾರ. ಆ ಪ್ರಮುಖರು ಕೆಲವೊಂದು ವಿಷಯಗಳನ್ನು ಆಲಿಸಿ ಕೊನೆಯದಾಗಿ ಏನಪ್ಪಾ ಅಂತಂದ್ರೆ ಗುಂಡು ಬೀಳಿಸೋರು ಮಾತಾಡೋ ಮುಖಾಂತರ ಇಡೀ ನಮ್ಮ ತಾಲೂಕು ಇರ್ತಕ್ಕಂಥ ಯಾವ್ಯಾವ ಫೆಸಿಲಿಟೀಸ್ ಅದಾವ ಎಲ್ಲ ತಾಲೂಕು ದವಾಖಾನೆಗಳಿಗೆ ನಮ್ಮ ದವಾಖಾನೆಗೂ ಆ ಅವಶ್ಯಕತೆಗಳು ಕೊಡ್ಬೇಕಲ್ಲ, ಆ ನಿಟ್ಟಿನೊಳಗ ಈ ಪ್ರಾಸ್ತಾವಿಕ ಭಾಷಣ ನಂದು ಮುಂದುವರಿಸ್ತೀನಿ. ತದನಂತರದಲ್ಲಿ ಬಸವಗೌಡರು ಮಾತಾಡ್ತಾರೆ. ಕೆಲವೊಬ್ರು ಎಲ್ಲರೂ ಏನೇನು ಅದಾವ, ನಾನಗೌಡರು ಯಾರೇ ಇರಲಿ, ಕೆಲವೊಬ್ರು ತಮ್ದು ಏನೇನು ವಿಷಯಗಳು ಅದಾವ ಈ ದವಾಖಾನೆ ಬದಲು ಬಹಳ, ಯಾಕಂದ್ರೆ ನಾವು ಆರಾಮಿದ್ರೆ ಬಹುಶಃ ಎಲ್ಲ ಸಾಮಾಜಿಕ ಜೀವನ ಆಗಲಿ ಎಲ್ಲ ವೈಯಕ್ತಿಕ ಜೀವನ ಆಗಲಿ ಯಾವುದೇ ರೀತಿ ನಡಿಬೇಕಾಗಿತ್ತಂದ್ರೆ ನಮ್ಮ ಆರೋಗ್ಯ ಬಹಳ ಮುಖ್ಯ ಅದ. ಆರೋಗ್ಯ ಇಲಾಖೆ ಸದೃಢವಾಗಿತ್ತಪ್ಪ ಅಂದ್ರೆ ಇಡೀ ನಮ್ಮ ಗ್ರಾಮ ಜಿಲ್ಲೆಯಲ್ಲಿ ಇಲ್ಲಿ ಸ್ಪೋರ್ಟ್ಸ್ ವಿದ್ಯಾರ್ಥಿಗಳದಾರ, ಹಲವು ವಿದ್ಯಾರ್ಥಿಗಳು ಬಹಳ ಶೈಕ್ಷಣಿಕವಾಗಿ ಬಹಳ ಮುನ್ನೆಲೆಗೆ ಅದಾರ. ಆದ್ರೆ ಪ್ರಾಥಮಿಕವಾಗಿ ಏನಪ್ಪಾ ಅಂತಂದ್ರೆ ಆರೋಗ್ಯ ಬಹಳ ಮುಖ್ಯ ಅದ. ಕೆಲವೊಮ್ಮೆ ಸಮಯ ಸಂದರ್ಭ ಕೂಡಿ ಬಂದಂಗ ನಾವೇನಪ್ಪಾ ಅಂತಂದ್ರೆ ಬದಲಾವಣೆಗಳು ಬರ್ತಾವ. ಅದಕ್ಕೆ ತಮ್ಮ ಗುಂಡು ಬಡಿಸರಿಗೆ ಬಹಳ ಇಲ್ಲಿ ಎಲ್ಲಾ ಕಡೆ ಅನುಭವ ಅದ, ಇಲ್ಲಿ ಎಲ್ಲ ಗ್ರಾಮಗಳಲ್ಲಿ ತಿರುಗಾಡಿರ್ತಕ್ಕಂಥ ತಮಗೆ ಅನುಭವ ಅದ. ತಮ್ಮ ಅನುಭವ ಮುಖಾಂತರನು ಕೆಲವೊಂದು ನಾವು ಹೇಳ್ಬೋದು, ಕೆಲವೊಂದು ನಮ್ಗೆ ಗೊತ್ತಿರ್ಲಾರ್ದಂತೂ ತಾವು ಸಹಕಾರ ಮಾಡೋ ಮುಖಾಂತರ ಬರೀ ಕೇವಲ ವಿಶೇಷವಾಗಿ ಇವತ್ತಿನ ಸಭೆ ಏನಪ್ಪಾ ಅಂತಂದ್ರೆ ಸಭೆ ಆಗ್ಲಾರ್ದನೆ ಕಾರ್ಯರೂಪಕ್ಕೆ ಬರ್ತಕ್ಕಂಥ ಕೆಲವೊಂದು ಯೋಜನೆಗಳು ನಾನು ಕೆಲವೊಂದು ಬೇರೆ ಬೇರೆ ಕಡೆ ಸಮುದಾಯ ಕೇಂದ್ರಗಳಿಗೆ ಹೋಗಿ ಬಂದೀನಿ, ಅವನು ಹಂಚ್ಕೋತೀನಿ. ಕೂಡಲೇ ಜಾರಿಗೆ ಬರ್ಬೇಕು, ಕೇವಲ ಮೀಟಿಂಗ್ ಆಗಬಾರ್ದು ಅಂತೇಳಿ ಭಾಳ ವಿನಂತಿ ಮಾಡ್ಕೋತೀನಿ. ಮೊಟ್ಟ ಮೊದಲಿಗೆ ಕನ್ನೂರು ಗ್ರಾಮಕ್ಕೆ ಬಂದಿರತಕ್ಕಂಥ ಎಲ್ಲ ವೈದ್ಯಾಧಿಕಾರಿಗಳಿಗೆ ಅನುಕೂಲ ಆಗುವಂತ ಬರೀ ಏನಪ್ಪಾ ಅಂತಂದ್ರೆ ವೈದ್ಯಾಧಿಕಾರಿಗಳು ಬರ್ತಾರ ಹೋಗ್ತಾರ, ಇಲ್ಲಿ ಇರಂಗಿಲ್ಲ ಅಂತ ಹೇಳಿ ಕೇಳಿ ಬಯಸ್ತೀನಿ. ಅದಕ್ಕೆ ಅವ್ರಿಗೆ ವಸತಿಗೃಹ ಇತ್ತಪ್ಪ ಅಂತಂದ್ರೆ ಅದು ವಸತಿಗೃಹಗಳ ರಿಪೇರಿ ಏನದ ಅವು ನೋಡ್ಕೋಬೇಕು. ಜೊತೆಗೆ ಏನಪ್ಪಾ ಅಂತಂದ್ರೆ ವೈದ್ಯಾಧಿಕಾರಿಗಳು ಕೊರತೆ ಇತ್ತಪ್ಪ ಅಂದ್ರೆ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಮಕ್ಕಳ ತಜ್ಞರು ಅಂತ ಅದಾರ, ಬಹುಶಃ ಸ್ತ್ರೀ ರೋಗ ತಜ್ಞರು ಇಲ್ಲ. ಬಹಳ ಹೆಣ್ಮಕ್ಳಿಗೆ ಇಲ್ಲಿ ಕನ್ನೂರು ಗ್ರಾಮದಲ್ಲಿ ಬರ್ತಕ್ಕಂಥ ಹೆಣ್ಮಕ್ಳಿಗೆ ಏನಪ್ಪಾ ಅಂತಂದ್ರೆ ಕುಂದುಕೊರತೆಗಳು ಹೇಳಲಿಕ್ಕೆ, ಯಾಕಂದ್ರೆ ವೈಯಕ್ತಿಕವಾಗಿ ಬಿಜಾಪುರಕ್ಕೆ ಹೋಗ್ಬೇಕಪ್ಪ ಅಂದ್ರೆ 30-40 ಕಿಲೋಮೀಟರ್ಗಳು ಅಷ್ಟು ಸರಿಯಾದ ಸುಸಜ್ಜಿತ ರೋಡ್ನು ಇಲ್ಲ, ರಸ್ತೆಗಳಿಲ್ಲ. ಅದಕ್ಕೆ ಇಲ್ಲೇ ಏನಾದ್ರೂ ಅನುಕೂಲ ಆದ್ರೆ ಒಂದ್ ಇದ್ರದ ಅನುಕೂಲ ಏನಪ್ಪಾ ಅಂತಂದ್ರೆ ತಮಗೂ ಜಿಲ್ಲಾ ಆಸ್ಪತ್ರೆಗೆ ಬಂದು ನಾವು ಬರ್ಡನ್ ಆಗೋಕ್ಕಿಂತ ಇವ್ರು ಬಂತಾರ, ಭಾಳ ಜನ ಫೋನ್ ಹಚ್ತಾರ ನನಗೆ. ನಾನೇ ಬಿಜಾಪುರನಲ್ಲಿ ಇದ್ದಾಗ ಡೆಲಿವರಿ ಕನ್ನೂರದವ್ರು ಡೆಲಿವರಿ ಮಾಡ್ಕೊಳಕ್ ಸರ್ಕಾರದವ್ರಿಗೆ ಸಾಹೇಬ್ರ ಸರ್ಕಾರದವ್ರಿಗೆ ಬಂದು ನನಗೆ ಫೋನ್ ಹಚ್ಚಾರ, ಪೇಷಂಟ್ ಭಾಳ ಆಗಿಬಿಡ್ತಾವ, ನಿಮಗೂ ಲೋಡ್ ಬರ್ಡನ್ ಆಗ್ತದ, ಸಾಧ್ಯ ಆದಷ್ಟು ಮಟ್ಟಿಗೆ ಆ ಬರ್ಡನ್ನು ಕಮ್ಮಿ ಆಗ್ತದ. ಇಲ್ಲಿನ ರೈತರು, ಮಕ್ಕಳು, ಬಡವರು ಎಲ್ಲ ಅಲ್ಲಿ ಬಂದು ಆಪರೇಷನ್ ಖಾಲಿ ಬರೋ ಮುಖಾಂತರ ಭಾಳ ತೊಂದರೆ ಆಗ್ತದ. ಅದಕ್ಕೆ ಸಾಧ್ಯ ಆದ ಮಟ್ಟಿಗೆ ಇಲ್ಲೇ ಅಂತಾವು ಡೆಲಿವರಿನೂ ಇಲ್ಲೇ ಆಗ್ಬೇಕು. ಮಕ್ಕಳದ ಆಪರೇಷನ್ ಆಗಲಿ, ಮಕ್ಕಳದ್ದು ಏನಾದರೂ ಮಕ್ಕಳ ಆಪರೇಷನ್ ಅಂತೇಳಿ ಮಾಡ್ಕೋತಾರ್ರಿ. ಬಹುಶಃ ಲ್ಯಾಪ್ರೋಸ್ಕೋಪಿ ಅಂತೀವದು. ಆ ಲ್ಯಾಪ್ರೋಸ್ಕೋಪಿ ಮೊದ್ಲಿನಂಗಿಲ್ಲ, 3-4 ದಿನ ಇಲ್ಲಿ ಅಡ್ಮಿಟ್ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಏನಿಲ್ಲ. ಕೇವಲಪ್ಪ ಏನಂದ್ರೆ ಸೂಜಿ ಮ್ಯಾಗೆ ಒಂದು ಇಲೆಕ್ಷನ್, ಇದು ಸೂಜಿ ಮ್ಯಾಗೆ ಏನಪ್ಪಾ ಅಂತಂದ್ರೆ ಅದು ಆಪರೇಷನ್ ಆಗುತ್ತೆ. ಒಂದೇ ದಿನ ನಿಮ್ ಇಡೀ ಸ್ಟಾಫ್ ತೊಗೊಂಬಂದು ಅದು ಎಲ್ಲಾ ತಾಲೂಕು ಆಫೀಸ್ ಇದು ಸರ್ಕಾರ ದವಾಖಾನೆ ಏನಪ್ಪಾ ಅಂತಂದ್ರೆ ಕ್ಯಾಂಪ್ ಮುಖಾಂತರ ಪ್ರತಿ ತಿಂಗಳಿಗೆ ಒಂದು ಯಾವ್ದಾದ್ರು ಒಂದು ವಾರ ನಿಗದಿ ಮಾಡಿ ಆ ವಾರ ಈ ತಿಂಗಳಿಗೆ ಈ ವಾರ ಇಲ್ಲಿ ದವಾಖಾನೆ ಒಳಗೆ ಮಕ್ಕಳ ಆಪರೇಷನ್ ಆಗ್ತದಂದ್ರೆ ಬಿಜಾಪುರಕ್ಕೆ ಹೋಗುದಿಲ್ಲ. ಬಹುಶಃ 15-20 ಹಳ್ಳಿಗಳು ಹೆಣ್ಮಕ್ಳು ಇಲ್ಲೇ ಬಂದು ಆಪರೇಷನ್ ಮಾಡ್ಕೋತಾರೆ. ಅದಕ್ಕೇನ್ ಸಂಬಂಧಪಟ್ಟದಿರ್ತದ ಇದು ಮಾತ್ರ. ಇದು ವೈಯಕ್ತಿಕವಾಗಿ ನನ್ನ ಇಡೀ ಗ್ರಾಮಸ್ಥರ ಪರವಾಗಿ ಏನಪ್ಪಾ ಅಂತಂದ್ರೆ ಇದು ನೀವು ಇವತ್ತು ಘೋಷಣೆ ಮಾಡಿ ಹೋಗ್ಬೇಕು, ಇಂಥ ದಿನ ನಾವು ಇಲ್ಲಿ ಮಾಡ್ತೀವಿ, ಮುಂದಿನ ತಿಂಗಳು ಅಟ್ಲೀಸ್ಟ್ ಈ ದಿನ ನಿಗದಿ ಆಗ್ಲಿಕ್ಕಂದ್ರು ಮುಂದಿನ ಬರುವಂತ ತಿಂಗಳದೊಳಗೆ ನಾವು ಕನ್ನೂರು ಗ್ರಾಮದ ಸಮುದಾಯ ಕೇಂದ್ರದೊಳಗೆ ಲ್ಯಾಪ್ರೋಸ್ಕೋಪಿ ಅಂದ್ರೆ ಮಕ್ಕಳ ಆಪರೇಷನ್ ಅಂತೀವಲ್ಲ ಹಳ್ಳಿ ಭಾಷೆ ಒಳಗೆ, ಅದು ಇಲ್ಲೇ ಆಗಬೇಕು. ಮತ್ತು ಆ ಕ್ಯಾಂಪನ್ನ ಏನೇನು ಬರ್ತದೆ ಅವತ್ತು ಔಷಧಿ ಉಪಚಾರ ಹಿಡಿದು ಊಟ ಎಲ್ಲ ಹಿಡಿದು ಪ್ರತಿಯೊಂದು ವ್ಯವಸ್ಥೆ ನೀವು ಮಾಡ್ಬೇಕಂತೇಳಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ ಸಾಹೇಬ್ರ ಇದಕ್ಕೆ. ಯಾಕಂದ್ರೆ ಕೂಡ್ಲೆ ಆಗಂತದ್ದು, ಯಾಕಂದ್ರೆ ಅದಕ್ಕೆ ಅದು ಇಲ್ಲ ಇದು ಇಲ್ಲ ಅದು ಏನೂ ಇಲ್ಲ, ಎಲ್ಲಾನು ಟೋಟಲಿ ಟೀಮೇ ಬರ್ತದ. ಟೀಮ್ ಬಂದು ಪ್ರತಿ ತಿಂಗಳು ಇಲ್ಲಿ ಕಾರ್ಯಕ್ರಮ ಹಮ್ಮಿಕೋತಾರ. ಆ ಕಾರ್ಯಕ್ರಮಕ್ಕೆ ನೀವು ಮುಂಚಿತವಾಗಿ ಹೇಳಿದ್ರಪ್ಪ ಅಂದ್ರೆ ನಮ್ಮ ಅಧ್ಯಕ್ಷರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಇಲ್ಲಿ ಡಂಗ್ರ ಹೊಡ್ಕೋತಾರ. ಬೇರೆ ಬೇರೆ ಮಕಣಪುರ ಗೌಡ್ರು ಬಂದಾರ, ಗೌಡ್ರ ನೀವು ಅಲ್ಲಿ ಹೇಳ್ಕೊಂಡ್ರಪ್ಪ ಅಂದ್ರೆ ನಿಮ್ ಗ್ರಾಮದೊಳಗ ನಿಮ್ಮ ಅಧ್ಯಕ್ಷರು ಇದು ಹೇಳ್ಕೊಂಡ್ಬಿಡ್ರಿ, ಇಂಥ ದಿನ ಕನ್ನೂರು ಗ್ರಾಮದೊಳಗೆ ಮಕ್ಕಳ ಆಪರೇಷನ್ ಆಗ್ತಂತೇಳಿ ಕ್ಯಾಂಪ್ ಏನಾದ್ರು ನಿಗದಿ ಮಾಡಿ ಸಾಹೇಬ್ರೆ ಮುಂದಿನ ತಿಂಗಳು ಇಂಥದ್ದು ಡೇಟಿಗೆ ಅಂತ ಹೇಳಿದ್ರೆ ಅದು ಅನೌನ್ಸ್ ಮಾಡಿದ್ರಪ್ಪ ಅಂದ್ರೆ ಬರ್ತಕ್ಕಂಥ ಎಲ್ಲ ವಸ್ತಿಗಳಿಗೆ ಇದು ನಾವು ಮುಂದೆ ನಾವು ತಿರುಗಾಡಿ ಹೇಳ್ತೀವ್ರಿ ಸಾಹೇಬ್ರೆ. ನೀವು ನಿಮ್ದು ಆಶಯ ಕಾರ್ಯಕರ್ತರಿಗೆ ಹೇಳೋ ಮುಖಾಂತರ ಇದು ಮಾತ್ರ ವೈಯಕ್ತಿಕವಾಗಿ ಇದು ಯಶಸ್ವಿ ಆಗಬೇಕು. ಮಕ್ಕಳ ಆಪರೇಷನ್ಗೆ ಬಿಜಾಪುರಕ್ಕೆ ಯಾರು ಹೋಗುದು ಬೇಡ ಅಂತೇಳಿ. ಯಾಕಂದ್ರೆ 20-30 ಸಾವಿರ ರೂಪಾಯಿ ಕೊಡಬೇಕು. ಜೊತೆಗೆ ಏನಪ್ಪಾ ಅಂತಂದ್ರೆ ಪ್ರೈವೇಟ್ ದವಾಖಾನೆ ಸರ್ಕಾರ ದವಾಖಾನೆ ಹೋಗಿ ಅಲ್ಲಿ ಒಂದು 3-4 ದಿನ ಇರೋ ಬದ್ಲಿ ಇಲ್ಲೇ ಆಯ್ಕೆ ಮಾಡಿ ಕೊಟ್ರಂದ್ರೆ ಭಾಳ ಅನುಕೂಲ ಆಗ್ತದೆ. ಜೊತೆಗೇನೆ ಸರ್ಕಾರ ದವಾಖಾನೆಯಲ್ಲಿರ್ತಕ್ಕಂಥ ಡೆಲಿವರಿ ಅಂದ್ರೆ ಆ ಡೆಲಿವರಿ ರೂಮ್ ಏನೈತದ ಅದು ಒಟ್ಟೆ ಅದು ಹಳಿದೈತಿ, ಅದು ಕಟ್ಟಡದೊಳಗೆ ಹೊಸ ಕಟ್ಟಡದೊಳಗೆ ಅನುಕೂಲ ಇಲ್ಲ. ಮೇಲಾಗಿ CBC machine ಅಂತ ಸಾಹೇಬ್ರ ಇಲ್ಲಿ ಅದ ಅಂತೇಳಿ ಗಮನಕ್ಕೆ ಅದ, ಬಹುಶಃ ಎಲ್ಲಾ ಹಾಸ್ಪಿಟಲ್ ಅದಾವ. ಅದ್ರ ಟೆಕ್ನಿಷಿಯನ್ ಬಹುಶಃ ನಾಗೇಂದ್ರಪ್ಪ ಸರ್ ಅದಾರನ್ರಿ ಟೆಕ್ನಿಷಿಯನ್, ಮತ್ತು ಅದು ಮಷಿನ್ ತೊಗೊಂಡೇನು ಮಾಡೋರು ಅದು ಸ್ವಲ್ಪ ಗಮನ ಕೊಡ್ರಿ, ಅದು ನೀವು ಅಪ್ಡೇಟ್ ಮಾಡ್ಬೇಕು. ಸಾಹೇಬ್ರು ಬಂದಾರ, ಹೀಗೆ ಮಷೀನ್ ಅದ, ಟೆಕ್ನಿಷಿಯನ್ ಇಲ್ಲ, ಈ ರೀತಿ ಆಗಬಾರ್ದು. ಮತ್ತು ರಕ್ತ ತಪಾಸಣೆ CBC machine totally ಅದು ಐತಿ, ಅದ್ರ ಜೋಡಿ ಟೆಕ್ನಿಷಿಯನ್ ತೋರಿ. ಮತ್ತು ಎಕ್ಸ್ರೇ ಮಷೀನ್ ಅದಾವ, ಅದಕ್ಕೆ ಟೆಕ್ನಿಷಿಯನ್ ಇಲ್ಲ ಅನ್ನಿಸ್ತದ, ಮಷೀನ್ ಇಲ್ರಿ. ಮತ್ತು ಇದು ಏನು, ಇದು ಭಾಳ ಏನಂತಂದ್ರೆ ಅದು ಅದ ಇದು ಇಲ್ಲ, ಇದು ಅದ ಅದು ಇಲ್ಲ. ಬಹುಶಃ ಇವೆಲ್ಲಾನು ಅಧ್ಯಕ್ಷರು ಒಂದು ತಮ್ಮ ಲೆಟರ್ ಒಳಗೆ ಎಲ್ಲ ರೆಡಿ ಮಾಡಿದಾರ. ನಾವು ಒಂದು ಪ್ರತಿಯನ್ನು ಕೊಡ್ತೀವಿ ಸಾಹೇಬ್ರ. ಕೂಡಲೇ ಇವೆಲ್ಲ ಏನೇನು ಅದಾವ ನೋಡಿ, ಯಾವ್ಯಾವ ಕುಂದು ಕೊರತೆ. ನೀವು ಇಲ್ಲೇ ಬಂದಿರಿ ಸಮಕ್ಷಮ ಶೆಟ್ಟಿ ಸರ್, ನೀವು ಭಾಳ ಅನುಭವ ಅದ, ನೀವು ಎಲ್ಲ ಕಡೆ ಓಡಾಡಿದ್ದ ಅನುಭವ ಅದ. ಇಲ್ಲಿ ನಮ್ಮ ದವಾಖಾನಿದು ಒಂದ್ ಸ್ವಲ್ಪ ನಿಮ್ಮ ಕೈ ಒಳಗೆ ಸುಧಾರಣೆ ಆಗ್ಲಿ ಅಂತ ಹೇಳಿ ಬಯಸ್ತೀನಿ. ಜೊತೆಗೆ ಏನದ, ಇದು ಮಾತು ಮುಗಿದ ನಂತರ ಪ್ರಾಸ್ತಾವಿಕ ಆದ ನಂತರ ನಡು ಎಲ್ಲಾರು ಮಾತಾಡ್ಲಿ ಅಂತ ಎಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತದ. ಜೊತೆಗೇನೆ ಕನ್ನೂರ್ ಗ್ರಾಮ ಬಹಳ 20,000 ಜನಸಂಖ್ಯೆ ಹೊಂಡಂತ ಎಲ್ಲ ವಸ್ತಿಗಳಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ ಅನುಕೂಲ ಆಗ್ಲಿಕ್ಕೆ ಈ ಸಮುದಾಯ ಕೇಂದ್ರದ ಔಷಧಿ ARS ಅಂತೇಳಿ ಆರೋಗ್ಯ ಸಮಿತಿ ಅಂತೇಳಿ ರಕ್ಷಾ ಸಮಿತಿ ಅಂತ ಬರ್ತದ. ಬಹುಶಃ ನಮ್ಮ ವಿಠಲ್ ಭಜಂತ್ರಿ ಅಧ್ಯಕ್ಷರ ಆದಿಯೊಳಗೆ ಅದೊಂದು ಕಮಿಟಿ ಹಾಕೊಂಡು ಇಲ್ಲಿ ಬಂದಿರತಕ್ಕಂಥವ್ರಿಗೆ ಸಂಪೂರ್ಣ ಔಷಧಿ ಸಿಗಬೇಕು ಎಲ್ಲರಿಗೆ. ಇದು ಇದ್ರ ಅದು ಇರಂಗಿಲ್ಲ, ಬರೇ ಹೊರಗೆ ಬರೋ ಕೊಡುವಂಥದ್ದು ಎಲ್ಲಿ ಕೇಳಿಲ್ಲ. ಬಹುಶಃ ನಮ್ಮ ಆಸ್ಪತ್ರೆ ಒಳಗೆ ಹೊರಗೆ ಬರೋ ಕೊಡುವಂಥದ್ದು ಆಗ್ಬಾರ್ದು. ಇವತ್ತ ಅದು ಅಂತರೂ ಇವತ್ತೇನು ಮೀಟಿಂಗ್ ಆಗ್ತದ, ನಾಳೆ ಬರ್ತಕ್ಕಂಥ ದಿನಗಳೊಳಗೆ ನಾಳೆಯಿಂದ ಬಹುಶಃ ಇದೇ ಮೆಡಿಸಿನ್ ಇಲ್ಲ ಅನ್ನಂಗಿಲ್ಲ. ಬರ್ತಕ್ಕಂಥ ಎಲ್ಲ ದವಾಖಾನೆಗಳು ಹೆಂಗೆ ಸಿಗ್ತಾವ ನಮ್ಮ ದವಾಖಾನೆ ಒಳಗೆ ಅದು ಆಗ್ಬೇಕಂತೇಳಿ ನಮ್ಮ ಅಪೇಕ್ಷೆ ಅದ. ಪ್ರತಿಯೊಬ್ಬರಿಗೂ ಔಷಧಿಗಳು ಸೌಲಭ್ಯ ದೊರಕಲಿ ಅಂತೇಳಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ. ಎಲ್ಲ ಗಣ್ಯಾತಿ ಗಣ್ಯತರಿಗೆ ಜೊತೆಗೆ ಬರ್ತಕ್ಕಂಥ ದಿನದೊಳಗೆ ನಾವು ಆರೋಗ್ಯ ಭಾಗ್ಯ, ನಾವು ಆರಾಮಿದ್ದೇವಂದ್ರೆ ಎಲ್ಲ ಆರೋಗ್ಯ ಇರ್ತದೆ. ಎಲ್ಲ ಚಟುವಟಿಕೆಗಳು ನಡಿಬೇಕಪ್ಪ ಅಂದ್ರೆ ನೋಡ್ರಲ್ಲ, ಮನುಷ್ಯಾಗ ಏನ್ರಿ ಕರ್ದೇವಪ್ಪ ಅಂದ್ರೆ ನಮಗೆ ಸೊಗಸಿಲ್ರಿ ಎಲ್ಲಿ ಬರೋಣ ಅಂತ ಇರ್ತದ. ಅದಕ್ಕೆ ಆರೋಗ್ಯ ಬಹಳ ಪ್ರಾಮುಖ್ಯ ಅದ. ಜೊತೆಗೇನೆ ಎಲ್ಲ ಗ್ರಾಮಸ್ಥರು ಮಾತಾಡ್ಲಾರ ಇದಾರ. ಕೆಲವೊಂದು ವಿಷಯಗಳೇನಪ್ಪ ಅಂತಂದ್ರೆ ಅಧ್ಯಕ್ಷರ ಮತ್ತು ತುಕಾರಾಮಣ್ಣ ತಾವೆಲ್ಲರೂ ದೊಡ್ಡವ್ರ ಪಾತ್ರ ಅದ. ಇದಕ್ಕೆ ಬಹುಶಃ ಕಂಪೌಂಡ್ ಇಲ್ಲ, ದೊಡ್ಡ ಆಸ್ಪತ್ರೆ ಅದ, ಕಂಪೌಂಡ್ ಆಗ್ಬೇಕು. ಜೊತೆಗೆ ನೀರಿನ ಕೊರತೆ ಅದಾವ, ಕೆಲವೊಂದು ಸಮಸ್ಯೆಗಳು ಅದಾವ, ಅವೆಲ್ಲ ಹೇಳ್ಕೊತಾರೆ ಸ್ಟಾಫ್ದವ್ರು ಹೇಳ್ತಾರೆ. ಮತ್ತು ಸ್ಟಾಫಿಂದ ಏನದ ಪೇಮೆಂಟ್ ಕೆಲವೊಮ್ಮೆ ಅವ್ರವ್ರದೇ ಒಳಗೆ ಕಮಿಟಿ ನಿಮ್ದು ಏನಿರ್ತದ ಟೆಂಡರ್ ಬೇಸ್ ಇದ್ದಂಥದ್ದು ಅವು ಏನು ಸಮಸ್ಯೆ ಅದ ಅವೆಲ್ಲಾನು ಕಾಡಿಸ್ಬೇಡ್ರಿ. ಯಾಕಂದ್ರೆ ಕೆಲಸ ಮಾಡ್ಲಿಕ್ಕೆ ಬರ್ತಾರಪ್ಪ ಅಂದ್ರೆ ಅವ್ರ ದುಡ್ಡು ಪಗಾರ ಬಹುಶಃ 10-15 ಸಾವಿರ ರೂಪಾಯಿ ತಗೋತಿರ್ತಾರೆ. ಅವ್ರದ್ರೊಳಗೆ ಒಂದು ದುಡ್ಡು ಕಮ್ಮಿ ಬರೋದಾಗ್ಲಿ ಹೆಚ್ಚು ಬರೋದಾಗ್ಲಿ ಇವ್ಯಾವ ವ್ಯವಸ್ಥೆ ನಡಿಬಾರ್ದು. ಸಿಬ್ಬಂದಿಗಳಿಗೂ ಅನುಕೂಲ ಆಗ್ಲಿ. ಕೇವಲ 1 ರೂಪಾಯಿ ಒನ್ ಹ್ಯಾಂಡ್ ಇಲ್ಲ. ಇವತ್ತು ವೇದಿಕೆ ಹೆಂಗೈತಪ್ಪ ಅಂದ್ರೆ ನಿಮ್ಗೆ ನಾವು ಸಹಕಾರ ಮಾಡ್ತೀವಿ. ನಮ್ಮ ಗ್ರಾಮದ ಪ್ರತಿಯೊಂದು ಚಿಕ್ಕ ಮಕ್ಕಳು ಹಿಡಿದು ವೃದ್ಧರು ಹಿಡಿದು ಯುವಕರು ಹಿಡಿದು ಎಲ್ಲ ಆರೋಗ್ಯ ನಿಮ್ಮ ಕೈಯಾಗ ಕೊಟ್ಟಿವಿ. ಯಾಕಪ್ಪ ಅಂದ್ರೆ ಆರೋಗ್ಯ ಇರ್ತಕ್ಕಂಥ ಏನಪ್ಪ ಅಂದ್ರೆ ವೈದ್ಯ ದೇವೋಭವ ಅಂದ್ರೆ ದೇವ್ರಿದ್ದಂಗೆ ನೀವು ಸಾಕ್ಷಾತ್ ವೈದ್ಯರು. ನಮಗೇನಪ್ಪ ಅಂತಂದ್ರೆ ಕಣ್ಣಿಗೆ ಕಾಣುವಂಥದ್ದು ಯಾರಾದ್ರೂ ದೇವ್ರಿದ್ರಪ್ಪ ಅಂದ್ರೆ ವೈದ್ಯ ಸಮೂಹ ಅಂತೇಳಿ ಕೇವಲ ವೈದ್ಯರಷ್ಟೇ ಅಲ್ಲ, ಅಲ್ಲಿ ಬರ್ತಕ್ಕಂಥ ಎಲ್ಲ ಕಾರ್ಯಕರ್ತರು, ಸಿಬ್ಬಂದಿಗಳು, ಜೊತೆಗೆ ಟೆಕ್ನಿಷಿಯನ್ಗಳು ಎಲ್ಲರದು ಕರ್ತವ್ಯ ಇರ್ತದೆ. ಸಮಯ ಪಾಲನೆ ಬಗ್ಗೆ ಲಾಸ್ಟ್ ಟೈಮ್ ಈ ಒಂದು ಆಸ್ಪತ್ರೆಗೆ ನಾವು ಬಂದಾಗ ಒಂದು ಸಮಸ್ಯೆ ಆದಾಗ ಬಂದಿದ್ದೀವ್ರಿ ಸಾಹೇಬ್ರ. ಅಂದ್ರೆ ಮೀಡಿಯಾದಾಗ ಬಂದು ಏನೇನೋ ಸಮಸ್ಯೆ ಮಾಡಿದ್ರು. ಅಂದ್ರೆ ಇಲ್ಲಿ ಸಮಯ ಪಾಲನೆ ವೈದ್ಯರು ನಾಗೇಂದ್ರಪ್ಪ ಸರ್ ತಾವು ಬಹುಶಃ ಭಾಳ ತಮ್ಮದ ಹಾಜರಾತಿ ಬಗ್ಗೆ ಭಾಳ ಸಮಸ್ಯೆ ಅದ, ಭಾಳ ಹೇಳ್ಕೊಂಡಾರ ಎಲ್ಲರೂ. ಅದ್ರ ಕಡೆ ಗಮನ ಇರಲಿ. ಜೊತೆಗೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಿಬ್ಬಂದಿಗಳು ಇವತ್ತು ನಾ 6 ತಾಸು ಡ್ಯೂಟಿ ಮಾಡಾಕತ್ತೀನಪ್ಪ ಅಂದ್ರೆ ಬೇರೆ ಯಾವ್ದ್ರ ಗಾಡಿ ಕೆಟ್ಟ ನಿಂತ್ರ ಇಂಜನ್ ನಡೀತದ, ಈ ಶರೀರದ ಇಂಜನ್ ಕೆಡಬಾರ್ದು. ಅದಕ್ಕೆ 24 ತಾಸೊಳಗೆ ಯಾವ ರೀತಿ ಸಮಯ ಬಗ್ಗೆ ಪ್ರತಿಯೊಂದು ಸಿಬ್ಬಂದಿಗಳನ್ನು ಲೋಡ್ ಆಗ್ಲಾರ್ದಂಗೆ ಹಾಜರಾತಿ ಬೇರೆ ಕಡೆ ಮಿಸ್ ಆದ್ರೆ ನಡೀತದ, ಆರೋಗ್ಯ ಇಲಾಖೆ ಒಳಗೆ ಮಿಸ್ ಆಗಬಾರ್ದು. ಯಾವಾಗ ಬಂದ್ರು ಡಾಕ್ಟರ್ಗಳು ಸಂಬಂಧಪಟ್ಟ ಸಿಬ್ಬಂದಿಗಳು ಎಲ್ಲರೂ ಇರುವಂತ ವಿಚಾರವಾಗಿ ಇವತ್ತಿನಿಂದ ನೀವು ಕಾರ್ಯೋನ್ಮುಖರ ಆಗ್ರಿ ಅಂತೇಳಿ ಈ ವೇದಿಕೆ ಮೇಲೆ ಮಾತಾಡ್ಲಿಕ್ಕೆ ನನಗೆ ಇಲ್ಲಿವರೆಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ವೈದ್ಯ ಸಮೂಹಕ್ಕೆ ಹಾಗೂ ಗಣ್ಯರಿಗೆ ವಂದಿಸಿ, ಗ್ರಾಮಸ್ಥರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ, vijayapura ಜಿಲ್ಲೆ. ಮಾನ್ಯರೇ, ಸಮುದಾಯ ಆರೋಗ್ಯ ಕೇಂದ್ರ ಕನ್ನೂರಿನ ಮೂಲ ಸೌಕರ್ಯ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ vijayapura ಜಿಲ್ಲೆಯ vijayapura ತಾಲೂಕಿನ ಕನ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಕನ್ನೂರು ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಆಪರೇಷನ್ ಥಿಯೇಟರ್ ಸಲಕರಣೆಗಳಿದ್ದು ಅದರ ತಕ್ಕಂತೆ ಟೆಕ್ನಿಷಿಯನ್ಗಳಿಲ್ಲ, ಲ್ಯಾಬೊರೇಟರಿ ಇದ್ದು ಲ್ಯಾಬ್ ಟೆಕ್ನಿಷಿಯನ್ ಇಲ್ಲ, CBC machine ಇದ್ದು ಅದರದ್ದು ಟೆಕ್ನಿಷಿಯನ್ ಇಲ್ಲ, ಎಕ್ಸ್ರೇ ಮೆಷಿನ್ ಇಲ್ಲ, ಆದರೆ ಟೆಕ್ನಿಷಿಯನ್ ಇರುತ್ತಾರೆ, ಫಾರ್ಮಾಸಿಸ್ಟ್ ಇರುವುದಿಲ್ಲ. ಸಮುದಾಯ ಕೇಂದ್ರಕ್ಕೆ ಸಂಬಂಧಿಸಿದಂತೆ ಮೂಲಭೂತ ಸೌಕರ್ಯವಿಲ್ಲ ಮತ್ತು ಸಮುದಾಯ ಕೇಂದ್ರಕ್ಕೆ ಅವಶ್ಯವಿರುವ ಸ್ತ್ರೀರೋಗ ತಜ್ಞರು, ನೇತ್ರ ತಜ್ಞರು ಇರುವುದಿಲ್ಲ. ಸಮುದಾಯ ಕೇಂದ್ರಕ್ಕೆ ಅವಶ್ಯ ಇರುವ ತಜ್ಞ ವೈದ್ಯರು ಇರುವುದಿಲ್ಲ. ಜೊತೆಗೆ ಸಮುದಾಯ ಕೇಂದ್ರಕ್ಕೆ ವೈದ್ಯಾಧಿಕಾರಿಗಳಿಗೆ ಅನುಕೂಲವಾಗುವ ವಸತಿ ಗೃಹಗಳನ್ನು ಹಾಗೂ ಸಂಪೂರ್ಣ ಪ್ರಮಾಣದ ಎಲ್ಲ ಔಷಧಿಗಳು, ಸಿಬ್ಬಂದಿಗಳು ಮತ್ತು ವೈದ್ಯರು ಸರಿಯಾದ ಸಮಯಕ್ಕೆ ತಮ್ಮ ಕರ್ತವ್ಯ ನಿರ್ವಹಿಸಬೇಕೆಂದು ಮಾನ್ಯ ಕೋರಿದೆ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.